ಮೊದಲು ತಲೆ ಕಡುತ್ತೆ ತಿಂತದ, ಕಾರಣ ಬೇಗ ಅದು ಸತ್ತೋಗ್ಬಿಡುತ್ತೋ ಅಥವಾ ಏನೋ ಒಟ್ಟು ಪಾದರಸ ಜಾಸ್ತಿ ಇರುತ್ತೆ ಅವ್ರ ದೇಹದಲ್ಲಿ. ಪಾದರಸ ಯಾಕೆ ಜಾಸ್ತಿ ಬಂತು? ಎಲ್ಲ ಇಡೀ ಊರಿನ ಜನರ ದೇಹದಲ್ಲಿ ಪಾದರಸ ಜಾಸ್ತಿ ಆಗಿದೆ, ಯಾಕಾಯ್ತು? ಅಧ್ಯಕ್ಷ ಜನರ ಮುಂದೆ ಕುಡಿದು ತೋರಿಸ್ತಾರ ನೀರನ್ನ, ಚರಂಡಿ ನೀರನ್ನ, ಸಂಸ್ಕರಣೆ ಮಾಡಿರೋ ನೀರನ್ನ.
ಇಲ್ಲಿ
ಇಲ್ಲಿ ಅದು ನಮ್ಮ ವಿಡಿಯೋ ರೆಕಾರ್ಡ್ ಆಗಿದೆ. ಎಂತ ಯುದ್ಧ ಅಂದ್ರೆ ಒಂದ್ ಕಡೆಯಿಂದ ಅವು ಬರ್ತವೆ, ಇನ್ನೊಂದ್ ಕಡೆಯಿಂದ ಕಚ್ಚಿಸ್ಕೊಂಡು ಓಡಾಡ್ತಿರ್ತವೆ, ಮೂಗು ಬಾಯಿ ಎಲ್ಲ ಹರಿದು ಹಾಕ್ಬಿಡ್ತಾವು. ಅಂತ ಯುದ್ಧ ಸಮರ ಎರಡು ಗುಂಪುಗಳ ಮಧ್ಯೆ. ಇಲ್ಲಿ ಬಿ ಒ ಡಿ ಅಂತ ಹೇಳ್ತೀವಿ, ಬಯೋಲಾಜಿಕಲ್ ಆಕ್ಸಿಜನ್ ಡಿಮ್ಯಾಂಡ್, ಅದು ಜಾಸ್ತಿ ಆಗಿ ಡಿ ಒ ಡಿಸಾಲ್ವ್ಡ್ ಆಕ್ಸಿಜನ್ ಕಡಿಮೆ ಆಗ್ಬಿಡ್ತದೆ. ಫೈಟ್ ಫಾರ್, ಯಾಕಂದ್ರೆ ಒಂದು ಮೀನನ್ನು ಹಿಡಿಲಿಕ್ಕೆ ನೋಡಿ, ನೀರ್ನಾಯಿಯ ಬೆರಳುಗಳ ಮಧ್ಯೆ ಜಾಲಪಾದ ಇರುತ್ತೆ, ಜಾಲಪಾದದಿಂದ ಈಜಾಡ್ಕೊಂಡು ಒಳಗ್ ಹೋಗುತ್ತೆ. ಆ ಬಾಲ ಏನಿದೆ ಅಲ್ಲ, ಅದಕ್ಕೆ ಡೈರೆಕ್ಷನ್ ಚೇಂಜ್ ಮಾಡಕ್ಕೆ ಅಂತ ಮಟ್ಟಕ್ಕೆ ಮಾತ್ರ ಅದು ಮೂತ್ರ ವಿಸರ್ಜನೆ ಮಾಡುತ್ತೆ, ಚಿಮುಕ್ಸುತ್ತೆ ಮೂತ್ರನ. ಅದು ಎತ್ತರದಲ್ಲಿ ಮಾಡಲ್ಲ, ಒಂದಡಿ ಅಷ್ಟೇ, ಒಂದು ಅಡಿ ಅರ್ಧ ಅಡಿ ಎತ್ತರದಲ್ಲಿ ಮೂತ್ರ ವಿಸರ್ಜನೆ ಮಾಡುತ್ತೆ. ಮಿನಿಮಾಟ ಅಂತ ಹಳ್ಳಿಯಲ್ಲಿ ಜನರಿಗೆ ವಿಚಿತ್ರ ರೋಗ ಬರುತ್ತೆ, ಕೈ ಕಾಲೆಲ್ಲ ಆಡ್ತಿರ್ತವೆ, ಮೂರ್ಛೆ ಹೋಗ್ತಾರೆ, ಪ್ಯಾರಲಿಸಿಸ್ ಆಗುತ್ತೆ. ನೋಡಿ, ನೀವು ಈ ವಾನರಗಳಲ್ಲಿ ಮುಷ್ಯ, ಕರಿಮಂಗ, ಕೆಂಪು ಕೋತಿ ಅವೆಲ್ಲ ನೋಡ್ತೀವಲ್ಲ, ಅದ್ರಲ್ಲಿ ದೊಡ್ಡ ಯುದ್ಧ ನಡೀತಿರ್ತತೆ. ಎಲ್ಲಿ ಒಂದು ಗುಂಪು, ಇಲ್ಲೊಂದು ಗುಂಪು, ಇಷ್ಟು ಯುದ್ಧ ನಡೀತದೆ ನೋಡಿ. ಯಾಕಾಗತ್ತೆ ಅದು? ಅದು ಎರಡು ಗುಂಪಿನ ನಾಯಕರ ಮಧ್ಯೆ ಹೋರಾಟ ಆಗ್ತಿರ್ತದೆ ಅಲ್ಲಿ. ಆ ಒಂದು ಗುಂಪಿನ ನಾಯಕನನ್ನ ಕೊಂದು ಅಥವಾ ಓಡಿಸಿ ಆ ಗುಂಪಿನ ಹೆಣ್ಣುಗಳನ್ನೆಲ್ಲ ತನ್ನ ಹತ್ರ ಹಾಕೊಂಡ್ಬಿಡುತ್ತೆ ಇದು. ಆಮೇಲೆ ಯಾವುದು ಸಣ್ಣ ಸಣ್ಣ ಮರಿಗಳಿರ್ತಾವೋ ಈ ಗುಂಪಿನ ನಾಯಕ ಆಗಿರುವಂತ ಆಲ್ಫಾ ಮೇಲ್ ಸಣ್ಣ ಎಳೆ ಮರಿಗಳನ್ನ ಸಾಯಿಸ್ಬಿಡುತ್ತೆ.
ಹಾ,
ಯಾಕೆ? ಅದು ಬೇರೆ ಗಂಡಿಗೆ ಹುಟ್ಟಿದ ಮರಿಗಳಂತೆ. ಯಾಕ ಮರಿ ಇರೋವರೆಗೂ ಹೆಣ್ಣು ಮೀಟಿಂಗ್ ಆಗಕ್ ಸಾಧ್ಯವಿಲ್ಲ ಅಂತೇಳಿ ಆ ಮರಿಗಳನ್ನ ಸಾಯಿಸಿ ಆ ಹೆಣ್ಣನ್ನ ಸಂತ ಸಂತಾನೋತ್ಪತ್ತಿಗೆ ಸಿದ್ಧಪಡಿಸಿ ಅದರ ಜೊತೆಗೆ ತನ್ನ ಸಂತಾನ ಮುಂದುವರಿಬೇಕು. ಹಾಗಾಗಿ ನೀವು ನೋಡಿ ಇರ್ಬೋದು, ಹೆಣ್ಣು ಕೋತಿ ಮರಿನ ಹಿಡ್ಕೊಂಡು ಓಡಾಡ್ತಿ, ಸತ್ತು ಮರಿನ ಹೊಡಿ ಹಿಡಿದು ಓಡಾಡ್ತಿರ್ತದೆ ಪಾಪ. ಯಾಕಂದ್ರೆ ಅದನ್ನ ಸಾಯಿಸಿರೋರು ಬೇರೆ ಅಲ್ಲ, ಅಲ್ಲಿರುವಂತ ಗಂಡು ಸಾಯಿಸಿರುತ್ತೆ. ಯಾಕೆ? ಅದು ಬೇರೆಯವರ ಸಂತಾನ, ಅದು ನನಗೆ ಹುಟ್ಟಿದ ಮರಿ ಅಲ್ಲ ಅಂತ ಹೇಳಿ ಅದನ್ನ ಸಾಯಿಸಿ ಅದು ಮೇಟಿಂಗ್ ಮಾಡ್ಕೊಳಕ್ ಅನಿವಾರ್ಯವಾಗಿ ಫೋರ್ಸ್ ಮಾಡುತ್ತೆ ಅದು. ಸೊ ಈ ಪ್ರಕೃತಿಯಲ್ಲಿ ಈ ತರ ವಿಸ್ಮಯಗಳು ನೂರಾರು ಇದಾವೆ.
ಅಲ್ಲ ಸರ್, ಅದು ಯಾಕೆ ಎರಡು ಗುಂಪು ಕಟ್ಕೊಂಡಿರ್ತವೆ ಅದು?
ಅದೇ ಗುಂಪುಗಳ ಮಧ್ಯೆ ಈಗ ಗುಂಪು ಇರಬಹುದು, ಇಲ್ಲದೆ ಇದ್ರೆ ಏನಾಗುತ್ತೆ, ಈಗ ಒಂದು ಇಲ್ಲಿ ಒಂದು ತಂಡ ಇದೆ ಅಂತ ತಿಳ್ಕೊಳ್ಳೋಣ. ಈ ತಂಡದಲ್ಲಿ ಏನಾಗುತ್ತೆ, ಒಂದು ಅಡಲ್ಟ್ ಮೇಲ್ ಬರುತ್ತೆ, ಹಳೆ ವಯಸ್ಸಾಗಿರೋ ಮೇಲನ್ನ ಓಡಿಸ್ಬಿಡ್ತಾರೆ. ಆಮೇಲೆ ಇದು ಮೇಲ ಅಡಲ್ಟ್ ಮೇಲ್ ಆಗುತ್ತೆ, ಏನು ಇದು ಆಲ್ಫಾ ಮೇಲ್ ಆಗುತ್ತೆ, ತಾನು ಗುಂಪಿನ ನಾಯಕತ್ವವನ್ನು ವಹಿಸ್ಕೊಳ್ಳುತ್ತೆ. ಆವಾಗ ಇಡೀ ಗುಂಪಿನಲ್ಲಿರುವಂತ ಎಲ್ಲಾ ಹೆಣ್ಣು ಪ್ರಾಣಿಗಳಿಗೆ ಇವನೊಬ್ಬನೇ ಅಧಿಪತಿ ಆಗಿರ್ತಾನೆ. ಇದು ಪ್ರಾಣಿ ಲೋಕದಲ್ಲಿ ಈ ತರ ಈ ತರ ವಾನರಗಳಲ್ಲಿ ನಾವು ನೋಡ್ತೀವಿ.
ಬಟ್ ದೊಡ್ಡ ಮಟ್ಟದ ಹೊಡೆದಾಟ ಆಗುತ್ತೆ, ಓಡಿಸೋತಿ.
ಹೌದೌದು ಹೌದೌದು, ಬಹಳಷ್ಟು ಹೊಡೆದಾಟ ಆಗ್ತದೆ, ಗಾಯ ಆಗುತ್ತೆ, ಪರಚ್ಕೊಳ್ತವೆ. ಇದೇ ತರ ಜಿಂಕೆಗಳಲ್ಲಿ ನೋಡ್ತೀವಿ ನೋಡಿ, ಮೇಟಿಂಗ್ ಸೀಸನ್ ಬಂದ್ರೆ ಸಾಕು, ಟಕ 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 ಅಂತ ಜಿಂಕೆಗಳು ಬಡದಾಡ್ತಿರ್ತವೆ ಗಂಡುಗಳು ಕೊಂಬುಗಳನ್ನ. ಕೊಂಬು ಮುರಿಸ್ಕೊಂಡು ಮುರಿದ್ಬಿಟ್ಟಂದ್ರೆ ಅವ್ನು ಸೋತ ಅಂತ ಓಡೋಗ್ಬಿಡ್ತಾನ ಅವ್ನು ಗುಂಪಿಟ್ಟು. ಒಂಟಿ ಓಡಾಡ್ತಿರ್ತ ನೋಡಿ ಎಲ್ಲಾರು ಬ್ಲ್ಯಾಕ್ ಬಕ್ ಯಾಕೆ ಒಂಟಿ ಓಡಾಡುತ್ತೆ? ಅದು ಸೋತ್ ಬಂದಿದೆ ಅಂತ ಗುಂಪಿನಲ್ಲಿ ಮುಗೀತು.
ಆ ವರ್ಷ ಮೀಟಿಂಗ್ ಇಲ್ಲ ಅದಕ್ಕೆ,
ಅದು ಗುಂಪಿಂದ ಹೊರ ಹಾಕಿದ್ರೆ ಮುಗ್ದೋದು, ಹಂಗೆ ಓಡಾ ಅಲೆಮಾರಿಯಾಗಿ ಒಂಟಿಯಾಗಿ ಅಲ್ಲ ಅಲ್ದಾಡ್ತಿರುತ್ತೆ ಅದು, ಎಲ್ಲೂ ಬದುಕೆ ಜಾಗ ಇಲ್ಲ.
ಮಕ್ಕಳು ಮಾಡೋದಕ್ಕೆ ಇಷ್ಟು ಹೊಡೆದಾಡ್ತಾ ಇವೆ
ಹೌದೌದು, ಇದು ಯಾಕಂದ್ರೆ ತಮ್ಮ ಜೆನೆಟಿಕ್ ಮೆಟೀರಿಯಲ್ ಮುಂದುವರಿಸ್ಬೇಕಲ್ಲ, ಸಂತಾನವನ್ನು ಮುಂದುವರಿಸ್ಬೇಕಂತ ಹೇಳಿ ಇದೆಲ್ಲ ಮಾಡುವಂತ ಆಟಗಳು ಇವೆಲ್ಲ.
ಸಂತಾನವನ್ನ.
ಹ್ಮ್
ನಾವು ಸ್ವಲ್ಪ ಹೊತ್ತಿನ ಹಿಂದೆ ಇಲ್ಲಿ ಒಂದು ನಾಯಿಗಳನ್ನ ನೋಡಿದ್ದು, ಒಂದು ಐದಾರು ಇದ್ದು.
ನೀರ್ನಾಯಿ, ಹೌದು.
ಏನ್ ಸರ್ ಇದು ಆಕ್ಚುಲಿ ನೀರು ನಾಯಿಗಳಂದ್ರೆ?
ಆ ನೀರು ನಾಯಿಗಳು ಯಾವಾಗಲೂ ಈ ಸಾಮಾಜಿಕ ಪ್ರಾಣಿಗಳು ಇವೆಲ್ಲ. ಸಮ ಒಂದು ಗುಂಪು ಇರುತ್ತೆ, ಗಂಡು ಹೆಣ್ಣು ಮರಿ, ಒಂದು ಕುಟುಂಬ, ಒಂದು ಕುಟುಂಬ ಅದು.
ಈಗ ಅಲ್ಲೊಂದು ಐದಾರು ಇತ್ತಲ್ಲೇ
ಅವು ಕುಟುಂಬದಲ್ಲಿ ಜೀವನ ಮಾಡುವಂತ ಪ್ರಾಣಿಗಳು ಇವು. ನಾಯಿಗಳ ಯಾಕೆ ಹೇಳ್ತೇವೆ, ನಾಯಿಗಳ ಗುಣ ಇವುಗಳಲ್ಲಿದೆ. ನಾಯಿಗಳೇನು ಮಾಡ್ತೀರಿ ನೋಡಿರ್ತೀರಿ, ಬಸ್ ಸ್ಟ್ಯಾಂಡಲ್ಲಿ ಎಲ್ಲಾರು ಹೋದಾಗ, ನೀವು ಊರಾಗ ಯಾವ್ದಾರು ಊರಿಗೆ ಹೋಗ್ರಿ, ನೀವು ಸೂಟ್ ಕೇಸ್ ತೊಗೊಂಡು ನಿಂತಿರಿ ಇಟ್ಟಿರ್ತೀರಲ್ಲಿ, ನಾಯಿ ಬಂದು ಕಾಲೆತ್ತಿ ಅದ್ರ ಮೇಲೆ ಮೂತ್ರ ವಿಸರ್ಜನೆ ಮಾಡ್ಬಿಡ್ತದೆ. ನೀವು ಕಾರ್ ನಿಲ್ಲಿಸ್ತೀರಿ, ನಿಮ್ಮ ಟೈರ್ ಮೇಲೆ ಮೂತ್ರ ವಿಸರ್ಜನೆ ಮಾಡ್ಬಿಡುತ್ತೆ. ಯಾಕೆ ಮಾಡುತ್ತೆ? ಬಹಳ ಜನರಿಗೆ ಗೊತ್ತಿಲ್ಲ ಅದು ಯಾಕೆ ಮಾಡುತ್ತೆ ಮೂತ್ರ ವಿಸರ್ಜನೆ. ಅದು ಎತ್ತರದಲ್ಲಿ ಮಾಡಲ್ಲ, ಒಂದಡಿ ಅಷ್ಟೇ, ಒಂದು ಅಡಿ ಅರ್ಧ ಅಡಿ ಎತ್ತರದಲ್ಲಿ ಮೂತ್ರ ವಿಸರ್ಜನೆ ಮಾಡುತ್ತೆ. ಲೈಟ್ ಕಂಬ ಬರುತ್ತೆ, ಲೈಟ್ ಕಂಬದ ಮೇಲೆ ಮೂತ್ರ ವಿಸರ್ಜನೆ ಮಾಡುತ್ತೆ. ಅಲ್ಲಿ ಸ್ವಲ್ಪ ಮುಂದೆ ಹೋದ್ರೆ ಇನ್ನೊಂದು ಕಂಬದ ಮೇಲೆ.
ಎಲ್ಲ ಒಟ್ಟು ಗೋಡೆ ಗೋಡೆ ಹುಡುಕ್ತಾ ಇರುತ್ತೆ.
ಯಾಕೆ ಮಾಡುತ್ತಂದ್ರೆ ನಾಯಿ ತನ್ನ ಗಡಿಯನ್ನ ಗುರುತಿಸ್ತಾ ಇರುತ್ತೆ. ಇದು ನನ್ನ ಏರಿಯಾ, ನನ್ನ ಏರಿಯಾ. ಆ ಏರಿಯಾದಲ್ಲಿ ಯಾರಾದ್ರೂ ನಾಯಿ ಬಂದ್ರೆ ಆ ನಾಯಿಯ ಮೂಗಿಗೆ ತಾಕುವ ಹಂತ ಮಟ್ಟಕ್ಕೆ ಮಾತ್ರ ಅದು ಮೂತ್ರ ವಿಸರ್ಜನೆ ಮಾಡುತ್ತೆ, ಚಿಮುಕ್ಸುತ್ತೆ ಮೂತ್ರನ. ಇನ್ನೊಂದ್ ನಾಯಿ ಬಂದ್ರೆ ಅದನ್ನ ಮೂಗಿಗೆ ಬಡಿಬೇಕು, ಅದ್ರ ವಾಸನೆ ಬಡಿದ ತಕ್ಷಣ ಅದು ಬಾಲನ ಒಳಗ್ ಹಾಕೊಂಡು ಸುಮ್ಮನೆ ಹೋಗುತ್ತೆ ಬೇರೆ ನಾಯಿ ಬಂದಿದ್ದು.
ಹ
ಯಾಕಂದ್ರೆ ಏರಿಯಾ ಇದು ನನ್ನ ಏರಿಯಾ, ಇನ್ನೊಂದು ಏರಿಯಾದೊಳಗೆ ಬೇರೆ ಏರಿಯಾದ ನಾಯಿ ಪ್ರವೇಶ ಮಾಡಿದ್ರೆ ಬಾಲನ ಒಳಗ್ ಹಾಕೊಂಡು ಗಪ್ ಚುಪ್ ಹೋಗುತ್ತೆ. ಈ ನಾಯಿ ಬಂದು ಬಾಲ ಮೇಲೆ ಮಾಡ ನನ್ನ ಏರಿಯಾ ಅಂತ ಅದು ಗಡಿ ಗುರುತು ಮಾಡುವುದಂತ. ಇದು ಎಲ್ಲಾ ಮಾಂಸಾಹಾರಿ, ಬಹುತೇಕ ಮಾಂಸಾಹಾರಿ ಪ್ರಾಣಿಗಳಿಗೆ ಕಂಡು ಬರುತ್ತೆ. ಹುಲಿ ಗಡಿ ಗುರುತು ಮಾಡುತ್ತೆ, ಟೆರಿಟರಿ ಮಾರ್ಕಿಂಗ್ ಅಂತ ಹೇಳ್ತೀವಿ.
ಮಾರ್ಕೆ ಹಾ
ಹೀಗೆ ನಾಯಿ ಹೇಗೆ ಗಡಿ ಗುರುತು ಮಾಡ್ಕೊಳ್ಳುತ್ತೋ ಹಾಗೆ ಈ ನೀರು ನಾಯಿಗಳು ಸಹ ತಮ್ಮ ಗಡಿ ಗುರುತನ್ನು ಮಾಡ್ಕೊಳ್ಳುತ್ತೆ. ಅದರ ಒಂದು ಗಡಿ ಇರುತ್ತೆ, ಒಂದು ವ್ಯಾಪ್ತಿ, ಐದು ಕಿಲೋಮೀಟರ್ ಇಂದ ಆರು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ವರೆಗೆ ಒಂದು ಏರಿಯಾ.
ಈಗ ಇಲ್ಲೊಂದು ಏರಿಯಾ ಇದೆ ಹಿಂದಿನ
ಹೌದು, ಇಲ್ಲಿಂದ ಅಲ್ಲಿವರೆಗೆ ಒಂದು ಐದು ಕಿಲೋಮೀಟರ್ ಇರ್ತದೆ ಅದ್ರ ಏರಿಯಾ. ಈ ನೀರು ನಾಯಿಗಳು ಇಲ್ಲೇ ಇರ್ಬೇಕಂತೇನಿಲ್ಲ, ಮುಂದಿನ ವಾರ ಇನ್ನೊಂದ್ ಕಡೆ ಹೋಗಿ ಬರ್ತವೆ, ಅಲ್ಲಿವರೆಗೆ ಹೋಗಿ ಬೇಟೆಯಾಡಿ ಮತ್ತೆ ಇಲ್ಲಿ ಬಂದಿರ್ತಾವೆ ತಮ್ಮನೆಗೆ. ಸೊ ಹೀಗೆ ಓಡಾಡ್ತಿರ್ತವೆ. ಅಲ್ಲಿ ಗಡಿ ಗುರುತು ಹೆಂಗ್ ಮಾಡ್ಬೇಕು, ನನ್ನ ಏರಿಯಾ ಅಂತ ಹೆಂಗ್ ಗೊತ್ತ ಮಾಡ್ಬೇಕು? ಅಲ್ಲಿ ಹೋದ್ಮೇಲೆ ನೀರು ನಾಯಿ ತನ್ನ ಮಲವನ್ನ ವಿಸರ್ಜಿಸ್ತದೆ. ಮೊದಲು ಎಲ್ಲ ನೀರ್ನಾಯಿಗಳು ಎಲ್ಲ ಉರುಳಾಡ್ತಾ ಇದ್ರೆ ಒಂದು ಹೋಗುತ್ತೆ, ಒಂದು ಎತ್ತರವಾದ ಒಂದು ದಿಬ್ಬಕ್ಕೆ ಹೋಗಿ ಕಲ್ಲು ಒಂದು ಎತ್ತರವಾಗಿರ್ಬೇಕು.
ಈ ರೀತಿ ಕಲ್ಲು.
ಒಂದು ಒಂದ್ ಸೈಡಿಗೆ ಇರಬೇಕು, ಪ್ರಾಮಿನೆಂಟ್ ಆಗಿರ್ಬೇಕು, ಎಲ್ಲರಿಗೂ ಎದ್ದು ಕಾಣ್ಬೇಕು ಅದು. ಅಲ್ಲಿ ಹೋಗಿ ಮಲ ವಿಸರ್ಜನೆ ಮಾಡಿ, ಅದ್ರ ಮೇಲೆ ಮೂತ್ರ ವಿಸರ್ಜನೆ ಮಾಡಿ, ತಕತೆ ತಕತೆ ಅಂತ ಕಾಲಿನಿಂದ ತುಳಿದು ಬಾಲದಿಂದ ಒರೆಸುತ್ತೆ. ಇದು ಬಂದ ತಕ್ಷಣ ಇನ್ನೊಂದು ನಿರ್ಣಯ ಹೋಗುತ್ತೆ. ಅದು ಅದೇ ಪ್ರೊಸೆಸ್, ಮಲ ಮೂತ್ರ ವಿಸರ್ಜಿಸಿ ಬಾಲದಿಂದ ಬಳಿತದೆ. ಯಾಕೆ ಹಾಗೆ ಮಾಡ್ತವೆ ಎಲ್ಲ ಮಾಡಿ ಅಲ್ಲಿ ಸ್ವಲ್ಪ ರೆಸ್ಟ್ ತಗೊಂಡು ಮತ್ತೆ ಹೋಗ್ಬಿಡ್ತವೆ. ಒಂದು ತಾವು ಮಲಗಿರೋ ಜಾಗದಲ್ಲಿ ವಿಸರ್ಜನೆ ಮಾಡಲ್ಲ ನೋಡಿ, ಸ್ವಚ್ಛತೆ ಹೆಂಗಿದೆ. ಅವು ದೂರ, ತಾವು ಮಲಗೋ ಜಾಗ ಬಿಟ್ಟು ದೂರದಲ್ಲಿ ಒಂದೇ ಜಾಗದಲ್ಲಿ ಸಾಮೂಹಿಕ ಅದು ನೀರಲ್ಲಿ ಇಲ್ಲೆಲ್ಲ ಅದು ಮರಳು ದಂಡೆಯಲ್ಲಿ ಮಲಗುತ್ತೆ ಸೈಡಲ್ಲಿ.
ಅದು ಮಲಗದೆ ಇಲ್ಲ ಸರ್ ಈಗ ನೀರಲ್ಲಿ ಇದ್ರು ಸೈಡಲ್ಲಿ. ಹಾ,
ಅದು ಅದು ಜಾಗ ಒಂದು ಪರ್ಟಿಕ್ಯುಲರ್ ಸ್ಪಾಟ್ ಮಾಡಿರುತ್ತೆ, ಅದೇ ಜಾಗದಲ್ಲಿ ಮಲ ವಿಸರ್ಜನೆ ಮಾಡುತ್ತೆ. ಯಾಕೆ ಮಾಡುತ್ತಂದ್ರೆ, ಎಲ್ಲವೂ ಸಾಮೂಹಿಕವಾಗಿ ಮಲ ವಿಸರ್ಜನೆ ಯಾಕೆ ಮಾಡ್ತಾವ ಅಂದ್ರೆ, ಅದು ತಮ್ಮ ಗಡಿ ಗುರುತು.
ಓ ಈ ರೀತಿ ಮೇಲೆ. ಹಾ,
ಆ ಮೀನಿನ ಉಳಿದ ಏನು ಮುಳ್ಳುಗಳು, ಚಿಪ್ಪು ಅವೆಲ್ಲ ಅದರಲ್ಲಿ ಇರುತ್ತೆ. ಕೆಟ್ಟ ವಾಸನೆ ಬರ್ತಿರ್ತೈತೆ, ಮೀನು ಕೊಳೆತ ಮೀನಿನ ವಾಸನೆ ಅದರ ಮಲ. ಆ ವಾಸನೆ ಬೇರೆ ನೀರ್ನಾಯಿ ಗೊತ್ತಾಗುತ್ತೆ, ಓ ಇಲ್ಲಿ ಬೇರೆ ಇರೋದಪ್ಪ, ಬೇರೆ ಏರಿಯಾ, ಇಲ್ಲಿ ಬರಬಾರ್ದು, ನಾವು ಎಂಟ್ರಿ ಇಲ್ಲ. ಎಂಟ್ರಿ ಪಾಯಿಂಟ್ಗಳಲ್ಲಿ ಅದು ಮಾಡೋದು. ಅದು ನೋಡಿ ಹೆಂಗಿದೆ, ಎಲ್ಲೆಲ್ಲಿ ಎಂಟ್ರಿ ಪಾಯಿಂಟ್ ಇದೆಯೋ ಆ ಎಂಟ್ರಿ ಪಾಯಿಂಟ್ಗಳಲ್ಲಿ ಇವು ಮಲ ವಿಸರ್ಜನೆ ಮಾಡಿ ಮೂತ್ರ ವಿಸರ್ಜನೆ ಮಾಡಿ ಗಡಿ ಗುರುತನ್ನ ಮಾಡ್ತವೆ, ಟೆರಿಟರಿ ಮಾರ್ಕ್ ಮಾಡ್ತವೆ. ಈ ಟೆರಿಟರಿ ಒಳಗೆ ಬಂದ್ರೆ ದೊಡ್ಡ ಯುದ್ಧ ಆಗುತ್ತೆ. ಇಲ್ಲಿ ಒಂದು ಒಂದು ಇಪ್ಪತ್ತು ನೀರ್ನಾಯಿಗಳ ಮಧ್ಯೆ ದೊಡ್ಡ ಯುದ್ಧ ನಡೀತಿಲ್ಲ, ಸಮರ ಇಲ್ಲಿ.
ಇಲ್ಲಿ ಹಾ
ಅದು ನಮ್ಮ ವಿಡಿಯೋ ರೆಕಾರ್ಡ್ ಆಗಿದೆ. ಎಂತ ಯುದ್ಧ ಅಂದ್ರೆ, ಒಂದ್ ಕಡೆಯಿಂದ ಅವು ಬರ್ತವೆ, ಇನ್ನೊಂದ್ ಕಡೆಯಿಂದ ಕಚ್ಚಿಸ್ಕೊಂಡು ಓಡಾಡ್ತಿರ್ತವೆ, ಮೂಗು ಬಾಯಿ ಎಲ್ಲ ಹರಿದು ಹಾಕ್ಬಿಡ್ತಾವು. ಅಂತ ಯುದ್ಧ ಸಮರ ಎರಡು ಗುಂಪುಗಳ ಮಧ್ಯೆ. ಯಾಕಂದ್ರೆ ನಮ್ಮ ಏರಿಯಾದಲ್ಲಿ ನೀವು ಯಾಕೆ ಬಂದ್ರಿ ನೀವು ಅಂತ ಅವು ಬಂದದ್ಕೆ ಜಗಳ ಆಗ್ಬಿಡ್ತು.
ಹ್ಮ್
ಯಾಕೆ ಈ ತರ ಟೆರಿಟರಿ ಮಾರ್ಕಿಂಗ್ ಮಾಡ್ತವೆ, ಯಾಕೆ ಈ ತರ ಫೈಟ್ ಮಾಡ್ತಾವ ಅಂದ್ರೆ ಆಹಾರ ಭದ್ರತೆ. ತಮ್ಮ ಆಹಾರ ಅಲ್ಲಪ್ಪ, ನಮ್ಮ ಏರಿಯಾ ಕಣಯ್ಯ ಇದು, ಇಷ್ಟ ಏರಿಯಾದಲ್ಲಿ ನೀನ್ ಬಂದು ನಮ್ದೆಲ್ಲ ಲೂಟಿ ಮಾಡ್ಕೊಂಡು ಹೋಗ್ಬಿಟ್ರೆ ನಮ್ದು ಆಹಾರ ಭದ್ರತೆ ನಮ್ಗೋಸ್ಕರ ಇದು, ಹೋಗಿ ನೀನ್ ಬೇರೆ ಕಡೆಗೆ, ಇಲ್ಲಾಕ್ ಬಂದ್ಯಾ, ನಮ್ಮ ಏರಿಯಾ ಇದು, ನಮ್ಗೆ ಊಟ ಬೇಕು ಬೇಡ. ಅದಕ್ಕೆ ಇಲ್ಲಿ ಆಹಾರ ಭದ್ರತೆನ ಮಾಡ್ಕೊಳ್ಳೋಕೆ ಪ್ರಕೃತಿ ಮಾಡ್ಕೊಟ್ಟಿದ್ದು ಅವಕ್ಕೆ. ಪ್ರಕೃತಿ ಸೆಲೆಕ್ಟ್ ಮಾಡಿದೆ, ನೀನ್ ಇದನ್ನ ಮಾಡ್ಕೋ, ನಿನ್ನ ಆಹಾರ ಭದ್ರತೆ ಮಾಡು, ಬೇರೆಯವ್ರು ಬಂದ್ರೆ ಲೂಟಿ ಮಾಡ್ಕೊಂಡು ಹೋಗ್ಬಿಡ್ತಾ ಬಿಡಬೇಡ.
ಎಷ್ಟಿರ್ತಾವ ಸರ್ ಒಟ್ಟಿಗೂ ನೀರು ನಾಯಿ ಅಂದ್ರೆ?
ಅಲ್ಲಿ ನೋಡಿ, ಒಂದ್ಸರಿ ಮರಿ ಹಾಕಿದ್ರೆ ನಾಲ್ಕು ಐದು ಮರಿ ಹಾಕ್ತವೆ. ತಂದೆ ತಾಯಿ, ಹೌದು, ತಂದೆ ತಾಯಿ ನಾಲ್ಕು ಮರಿಗಳಂತ ಅರ್ಥ.
ಈಗ ಒಂದು ಗುಂಪಲ್ಲಿ ಒಂದು ಆರು ಇದ್ದು.
ಆ ನಾಲ್ಕು ಜೊತೆಗೆ ಒಟ್ಟಿಗೆ ಇರ್ತವೆ, ಬೆಳೆಸ್ತವೆ. ಅದು ವರ್ಷ ಎರಡು ವರ್ಷದವರೆಗೆ ತಾಯಿ ಜೊತೆಗಿದ್ದು ಬೆಳಿತವೆ, ಕಲಿತಾವೆ. ನೋಡಿ, ನೀರ್ನಾಯ್ದು ವಿಶೇಷ ಏನ್ ಗೊತ್ತಾ, ಒಂದು ಮೂರಡಿ ಉದ್ದ, ಒಂದು ಹನ್ನೆರಡು ಹದಿನೈದು ಕೆಜಿ ವರೆಗೂ, ಹನ್ನೆರಡು ಹದಿಮೂರು ಕೆಜಿ ವರೆಗೆ ಇರ್ತದೆ ಅದು. ಚಿತ್ರ ಏನ್ ಗೊತ್ತಾ, ಅದು ಕಾಡಿನಲ್ಲಿ ಹೋರಾಟ ಆಹಾರಕ್ಕಾಗಿ. ಇದು ಕಾಡಂದ್ರೆ ಇದು ನೀರಿನಲ್ಲಿ. ಅದು ಒಂದು ಸುಮಾರು ಒಂದು ಹತ್ತು ವರ್ಷ ಬದುಕುತ್ತೆ ಇಲ್ಲಿ. ಜೂನಲ್ಲಿ ಹದಿನೈದು ಇಪ್ಪತ್ತು ವರ್ಷ ಬದುಕ್ತಾವ ಜೂನಲ್ಲಿ ನೀರಿನಾಯಿಗಳು. ಯಾಕೆ? Assured time to time food ಬರುತ್ತೆ, ಆರಾಮ್ ಊಟ ಮಾಡೋದು, ರೆಸ್ಟ್ ತಗೊಳ್ಳೋದು. ಆದ್ರೆ ಇಲ್ಲಿ ಫೈಟ್ ಫಾರ್, ಯಾಕಂದ್ರೆ ಒಂದು ಮೀನನ್ನು ಹಿಡಿಲಿಕ್ಕೆ ನೋಡಿ, ನೀರ್ನಾಯಿಯ ಬೆರಳುಗಳ ಮಧ್ಯೆ ಜಾಲಪಾದ ಇರುತ್ತೆ. ಜಾಲಪಾದದಿಂದ ಈಜಾಡ್ಕೊಂಡು ಒಳಗ್ ಹೋಗುತ್ತೆ. ಆ ಬಾಲ ಏನಿದೆ ಅಲ್ಲ, ಅದಕ್ಕೆ ಡೈರೆಕ್ಷನ್ ಚೇಂಜ್ ಮಾಡಕ್ಕೆ, ದಿಕ್ಕು ದಿಕ್ಕು ಬದಲಿಸ್ಲಿಕ್ಕೆ ಮತ್ತೆ ಮುಂದಕ್ಕೆ ತಳ್ಳಲಿಕ್ಕೆ ಸಹಾಯ ಮಾಡುತ್ತೆ.
ದಿಕ್ಕುಗಳನ್ನು ಬದಲಿಸು.
ರಡ್ಡರ್ ತರ, ರಡ್ಡರ್ ಅಂತ ಹೇಳ್ತೀವಿ, ಶಿಪ್ ನಲ್ಲಿ ರಡ್ಡರ್ ಇರುತ್ತೆ ನೋಡಿ, ಆ ತರ ಕೆಲಸ ಮಾಡ್ತಾ ಇದೆ.
ಹೌದು, ಕರೆಕ್ಟ್.
ಸೊ ಹೀಗಾಗಿ ಸುಲಲಿತವಾಗಿ ಒಳಗ್ ಹೋಗ್ಬಿಟ್ಟು ಮೀನನ್ನ ಹಿಂಬಲ ಹಚ್ಕೊಂಡು ದೊಡ್ಡ ಮೀನ್ ಹಿಡ್ಕೊಂಡ್ಬಂದು ಎರಡೂ ಕೈಯಿಂದ ಮೀನ್ ಹಿಡ್ಕೊಂಡು ತಲೆಯಿಂದ ಕಡಿದು ತಿಂದು ತಿಂತತ್ತೆ. ತಲೆಯಿಂದ ತಿಂತತ್ ಮೀನಿಂದ ಮೊದಲು ಮೊದಲು ತಲೆ ಕಡಿದು ತಿಂತತ್ ಅದು.
ಹಾ, ಕಾರಣ?
ಕಾರಣ ಬೇಗ ಅದು ಸತ್ತೋಗ್ಬಿಡುತ್ತೋ ಅಥವಾ ಏನೋ, ಒಟ್ಟು ತಲೆ ಅಂದ್ರೆ ರುಚಿ ಅದಕ್ಕೆ.
ಹಾ,
ತಲೆಯಿಂದ ತಿನ್ನಕ್ ಶುರು ಮಾಡಿ ಬಾಲದವರೆಗೆ ತಿಂದು ಬಿಸಾಕಿ ಹೋಗ್- ದೊಡ್ಡ ದೊಡ್ಡ ಮೀನುಗಳು ಬೇಕು.
ಪೂರ್ತಿ ಬಾಲದವರೆಗೆ ತಿನ್ನದೆ.
ಯಾಕಂದ್ರೆ ನೋಡಿ, ದೊಡ್ಡ ಮೀನುಗಳು ಇಲ್ಲಿ ಸಿಗ್ತಾ ಇದಾವ ಅಂದ್ರೆ ನೀರು ಚೆನ್ನಾಗಿರ್ಬೇಕು. ನೀರು ಚೆನ್ನಾಗಿದ್ದರೆ ಮಾತ್ರ ಅಲ್ಲಿ ಪಾಚಿ, ಫೈಟೋಪ್ಲಾಂಕ್ಟನ್ಸ್, ಜೂ ಪ್ಲಾಂಕ್ಟನ್ಸ್ ಇರ್ತವೆ. ಆ ಸಣ್ಣ ಪಾಚಿ ಇದೆ ಅಂತ ಹೇಳಿದ್ರೆ ಸಣ್ಣ ಮೀನುಗಳು ಬರ್ತವೆ. ಸಣ್ಣ ಮೀನು ದೊಡ್ಡ ಮೀನು, ದೊಡ್ಡ ಮೀನು ಇದ್ರೆ ಈ ತರ ಆ ದೊಡ್ಡ ಮೀನುಗಳಿಗೆ ಆಹಾರ ಆಗುತ್ತೆ ಇವಕ್ಕೆ, ನೀರು ನಾಯಿಗಳಿಗೆ. ಅದಕ್ಕೆ ನೀರು ನಾಯಿಗಳಿಗೆ ಸ್ವಚ್ಛ ನದಿಯ ನದಿಗಳ ರಾಯಭಾರಿ, ambassador of fresh water rivers ಅಂತ ಹೇಳಿ.
ರೈಟ್,
ಅಕಸ್ಮಾತ್ ರಿವರ್ ಏನಾದ್ರೂ ಮಲಿನ ಆಗಿದ್ದೆ ಅಂತ ಹೇಳಿದ್ರೆ, ಕೊಳಕು ಹೊರಸು ಚರಂಡಿ ಬಿಡ್ತಾ ಇದ್ರೆ ಇಲ್ಲಿ ಬಿ ಒ ಡಿ ಅಂತ ಹೇಳ್ತೀವಿ, ಬಯೋಲಾಜಿಕಲ್ ಆಕ್ಸಿಜನ್ ಡಿಮ್ಯಾಂಡ್, ಅದು ಜಾಸ್ತಿ ಆಗಿ ಡಿ ಒ ಡಿಸಾಲ್ವ್ಡ್ ಆಕ್ಸಿಜನ್ ಕಡಿಮೆ ಆಗ್ಬಿಡ್ತದೆ. ಡಿಸಾಲ್ವ್ಡ್ ಆಕ್ಸಿಜನ್ ಅಂದ್ರೆ ಕಲಗಿದ ಆಮ್ಲಜನಕ ಬೇಕು ನಮ್ಗೆ. ಕರಗಿದ ಆಮ್ಲಜನಕ ಜಾಸ್ತಿ ಇದ್ರೆ ಜೀವಿಗಳ ರಾಶಿ ಚೆನ್ನಾಗಿ ಬದುಕು. ಅಲ್ಲಿ ಆಮ್ಲಜನಕ ಬಸ್ಸು ನೀರಿನಲ್ಲಿರೋ ಕರಗಿದ ಆಮ್ಲಜನಕ ತಗೋಬೇಕಲ್ಲ, ಆಮ್ಲಜನಕ ಜಾಸ್ತಿ ಬೇಕು. ಅವಾಗ ಎಲ್ಲಾ ಸಕಲ ಜೀವರಾಶಿಗಳು ಮತ್ತೆ ಆರೋಗ್ಯವಾಗಿರ್ತವೆ, ಆ ಮೀನುಗಳು ಚೆನ್ನಾಗಿ ಬೀಳ್ತವೆ. ಆ ಮೀನುಗಳು ತಿಂದು ನೀರು ನಾಯಿಗಳು, ಮೊಸಳೆಗಳು ಆರೋಗ್ಯವಾಗಿರ್ತವೆ. ಅದಕ್ಕೆ ನಾವು ಹೇಳೋದು, ನದಿಗಳನ್ನ ಮಾಲಿನ್ಯ ಮಾಡಬೇಡಿ, ಚರಂಡಿ ನೀರನ್ನ ಬಿಡಬೇಡಿ ನದಿಗಳಿಗೆ, ಕಾರ್ಖಾನೆ ಹೊಲಸನ್ನ ನದಿಗೆ ಬಿಡಬೇಡಿ. ಇವತ್ತೇನಾಗ್ತಾ ಇದೆ, ನಮ್ಮ ದೇಶದ ನೈಂಟಿ ಶೇಕಡ ತೊಂಬತ್ತರಷ್ಟು ನದಿಗಳು ಮಲಿನ ಆಗಿದಾವೆ.
ಎಲ್ಲ ಫ್ಯಾಕ್ಟ್ರಿ
ಯಾಕಂದ್ರೆ ನಾವು ನದಿಗಳು ನಮ್ಮ ದೇವತೆಗಳಂತ ಪೂಜೆ ಮಾಡ್ತೀವಿ, ಗಂಗಾ ಮಾತೆ ಅಂತ ಪೂಜೆ ಮಾಡ್ತೀವಿ. ಆದ್ರೆ ಅದಕ್ಕೆ ಹೊಲಸನ್ನ ಬಿಡೋದು ನಿಲ್ಲಿಸ್ತಾ ಇಲ್ಲ. ನಿಲ್ಲಿಸಬೇಕು. ಮುನ್ಸಿಪಾಲ್ಟಿ ಚರಂಡಿ ನೀರು ಯಾವತ್ತೂ ನದಿಗೆ ಸೇರಿಸಬಾರದು. ಅದನ್ನ ಅಲ್ಲೇ ಸಂಗ್ರಹ ಮಾಡಿ ಒಣಗಿಸಿ ಅದರಿಂದ ಗೊಬ್ಬರ ತಯಾರು ಮಾಡಿ, ಸಾವಯವ ಗೊಬ್ಬರ ತಯಾರು ಮಾಡಿ, ಕಾರ್ಖಾನೆಗಳ ನೀರು ಅಲ್ಲೇ ನಿಲ್ಲಿಸಿ ಒಣಗಿಸಿ. ಆದ್ರೆ ಏನಾಗ್ತಾ ಇದೆ ದುರಂತ ಅಂದ್ರೆ ನಮ್ಮ ದೇಶದಲ್ಲಿ ಅದು ಆಗ್ತಾ ಇಲ್ಲ. ನದಿಗಳು ಕಾಪಾಡಿದ್ರೆ ನಮ್ಮ ಇಡೀ ದೇಶದ ಕಾಪಾಡಿದಂಗೆ. ನದಿ ಹಾಳಾಯ್ತಂದ್ರೆ ನಾವು ವಿಷ ತಿಂತಾ ಇದೀವಿ ನೋಡಿ. ಒಂದು ಮಿನಿಮಾಟ ಅಂತ ದುರಂತ ಆಗುತ್ತೆ, ನಿಮ್ಗೆ ಗೊತ್ತಿರ್ಲಿ. ಜಪಾನ್ ದೇಶದಲ್ಲಿ ಮಿನಿಮಾಟ ಅಂತ ಹಳ್ಳಿಯಲ್ಲಿ ಜನರಿಗೆ ವಿಚಿತ್ರ ರೋಗ ಬರುತ್ತೆ, ಕೈ ಕಾಲೆಲ್ಲ ಆಡ್ತಿರ್ತವೆ, ಮೂರ್ಛೆ ಹೋಗ್ತಾರೆ, ಪ್ಯಾರಲಿಸಿಸ್ ಆಗುತ್ತೆ. ಯಾಕಂತ ನೋಡಿದ್ರೆ ಗೊತ್ತಾಗ್ತಾ ಇಲ್ಲ, ಏನು ಅದ್ರಲ್ಲಿ ವೈರಸ್ ಇಲ್ಲ, ಏನಿಲ್ಲ, ಬ್ಯಾಕ್ಟೀರಿಯಾ ಇಲ್ಲ. ಕಡೆಗೆ ಎಷ್ಟೋ ವರ್ಷ ಆದ್ಮೇಲೆ ವೈದ್ಯಕೀಯ ಪರೀಕ್ಷೆ ಮಾಡಿ ನೋಡ್ತಾ ಇದ್ರೆ ರಕ್ತದಲ್ಲಿ ಪಾದರಸ ಜಾಸ್ತಿ ಇರುತ್ತೆ ಅವ್ರ ದೇಹದಲ್ಲಿ. ಪಾದರಸ ಯಾಕೆ ಜಾಸ್ತಿ ಬಂತು? ಎಲ್ಲ ಇಡೀ ಊರಿನ ಜನರ ದೇಹದಲ್ಲಿ ಪಾದರಸ ಜಾಸ್ತಿ ಆಗಿದೆ, ಯಾಕಾಯ್ತು? ಅವಾಗ ಎಲ್ಲಿಂದ ಬಂತು ಪಾದರ? ಆಹಾರದ ಮೂಲಕ ಬರು. ಏನ್ ಆಹಾರ ತಿಂತಾರೆ? ಮೀನು ತಿಂತಾರೆ. ಮೀನನ್ನ ಪರೀಕ್ಷೆ ಮಾಡಿ ನೋಡ್ತಾರೆ, ಮೀನುಗಳ ಅಪಾರ ಪ್ರಮಾಣದ ಪಾದರಸ ಇರುತ್ತೆ, ಮರ್ಕ್ಯೂರಿ ಇರುತ್ತೆ. ಆಮೇಲೆ ಯಾಕೆ ಮೀನುಗಳಲ್ಲಿ ಮರ್ಕ್ಯೂರಿ ಜಾಸ್ತಿ ಅಂತಂದಾಗ ನೀರಿನಲ್ಲಿ ಮರ್ಕ್ಯೂರಿ ಅಂಶ ಜಾಸ್ತಿ ಇರುತ್ತೆ. ಈ ನೀರಿನಲ್ಲಿ ಮರ್ಕ್ಯೂರಿ ಅಂಶ ಜಾಸ್ತಿ ಅಂದ್ರೆ ಅಲ್ಲೆಲ್ಲೋ ಕಡೆಗೆ ಮರ್ಕ್ಯೂರಿ ಈ ಸೆಲ್ ತಯಾರು ಮಾಡೋದು, ಏನು ಬ್ಯಾಟ್ರಿ ಸೆಲ್ ತಯಾರು ಮಾಡುವಂತ ಫ್ಯಾಕ್ಟ್ರಿ ಇರುತ್ತೆ. ಅಲ್ಲಿಂದ ಬಿಟ್ಟ ಹೊಲಸು ನದಿ ನೀರೆಲ್ಲ ಹಾಳು ಮಾಡಿ ಅದು ಮಿನಿಮಾಟ ದುರಂತ ಅಂತ ದೊಡ್ಡದಾಗಿ ಇವತ್ತು ನಾವು ಪರಿಸರದ ಪಾಠ ಮಾಡ್ಬೇಕಾದ್ರೆ ಹೇಳ್ತೀವಿ. ಹಾಗಾಗಿ ನದಿಗಳನ್ನ ಸ್ವಚ್ಛವಾಗಿಡಿ, ಇಡೀ ದೇಶ ಆರೋಗ್ಯವಾಗಿರುತ್ತೆ. ಈ ಹೊಲಸು ನದಿ ಏನಾರ ಹೊಲಸು ಮಾಡಿದ್ರೆ ವಿಷಕಾರಿಯಾದಂಥ ನೀರನ್ನ ತಿಂದು ಸೇವನೆ ಮಾಡಿದಂಥ ಮೀನಿನ ದೇಹದಲ್ಲಿ ವಿಷ ಇರುತ್ತೆ. ಆ ವಿಷ ಮನುಷ್ಯ ತಿಂದಾಗ ಅವನ ದೇಹಕ್ಕೂ, ಮೀನನ್ನು ತಿಂದಾಗ ಮನುಷ್ಯನ ದೇಹಕ್ಕೆ ವಿಷ ಹೋಗುತ್ತೆ. ಮನುಷ್ಯನ ದೇಹಕ್ಕೆ ವಿಷ ಹೋದ್ರೆ ಅನೇಕ ರೋಗಗಳು ಬರ್ತವೆ. ಅದಕ್ಕೆ ನಮ್ಮ ನದಿಗಳು ನಮ್ಮ ದೇವತೆಗಳು, ಪಂಚ ಮಹಾಭೂತಗಳೇನಿದಾವೆ ಅವುಗಳನ್ನ ಚೆನ್ನಾಗಿ ಇಟ್ಕೊಂಡ್ರೆ ನಮ್ಮ ದೇಶ ಆರೋಗ್ಯವಾಗಿರುತ್ತೆ.
ಬಟ್ ನಮ್ಮ ದೇಶದಲ್ಲಿ ಆ ರೀ ನದಿ ನೀರಲ್ಲಿ ಸೇವೆ
ಇಲ್ಲ ಅದೆಲ್ಲ ನೋಡಿ, ನೀವು ಯಾವುದೇ ನದಿ ನೋಡಿ, ಎಲ್ಲೇ ನೋಡಿ, ಈಗ ನೋಡಿ ನಮ್ಮಲ್ಲಿ ಮೊದಲೆಲ್ಲ ಇಲ್ಲಿ ಸಕ್ಕರೆ ಕಾರ್ಖಾನೆ ಇತ್ತು. ಬೇಸಿಗೆಯಲ್ಲಿ ಸಕ್ಕರೆ ಕಾರ್ಖಾನೆಯವರೆಲ್ಲ ಹೊಲಸನ್ನ ಬಿಡ್ತಾ ಇದ್ರು, ಸಾವಿರಾರು ಮೀನುಗಳು ಪ್ರಾಣಿಗಳೆಲ್ಲ ಸತ್ತೋಗ್ತಿದ್ವು. ಈಗ ಸಕ್ಕರೆ ಕಾರ್ಖಾನೆ ಬಂದಾಗಿದೆ, ಹಾಗಾಗಿ ಪರಿಸರ ಚೆನ್ನಾಗಿದೆ ಇಲ್ಲಿ. ಆದ್ರೆ ಬೇರೆ ಕಡೆಯಿಂದ ಬರ್ತಾ ಇಲ್ಲ ಅನ್ನಂಗಿಲ್ಲ.
ಹ್ಮ್
ಅದಕ್ಕೆ ನಮ್ಮ ಹೊಣೆ ಏನಾಗಿದೆ, ನಾಗರಿಕ ಸಮಾಜದ ಜವಾಬ್ದಾರಿ ಏನಾಗಿದೆ, ಒಂದು ನಾಗರಿಕ ಸಮಾಜವಾಗಿ ನಾವೇನ್ ಮಾಡ್ಬೇಕಾಗಿದೆ ಅಂದ್ರೆ ನದಿಗಳನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದನ್ನ ನಾವು ಮಾಡ್ಕೋಬೇಕು.
ರೂಢಿ ಮಾಡ್ಕೋಬೇಕು, ಇಲ್ಲ ನಾವು ಬದುಕೋದು ಕಷ್ಟ ಆಗುತ್ತೆ,
ಕಷ್ಟ ಆಗತ್ತೆ. ನದಿಗಳಿಗೆ ನಾವು ನಮ್ದು ಜನ ಸಾಮಾನ್ಯರು ಪ್ರಶ್ನೆ ಮಾಡ್ಬೇಕು, ನದಿಗಳಿಗೆ ಯಾಕಪ್ಪ ಬಿಡ್ತೀರಿ ತ್ಯಾಜ್ಯವನ್ನ, ಟಾಯ್ಲೆಟ್ ನೀರು ಯಾಕೆ ಬಿಡ್ತೀರಿ ನದಿಗೆ, ಚರಂಡಿ ನೀರು ಯಾಕೆ ಮುನ್ಸಿಪಾಲಿಟಿ ವೇಸ್ಟ್ ಯಾಕೆ ಬಿಡ್ತೀರಿ? ವೃಷಭಾವತಿ ಏನಾಗಿದೆ ಒಂದು ಕಾಲದಲ್ಲಿ, ವೃಷಭಾವತಿ ಅಂದ್ರೆ ವೃಷಭ, ಅಲ್ಲಿ ದನಗಳು ಮೇಯ್ತಾ ಇದ್ವು ಅಷ್ಟು ಚೆನ್ನಾಗಿ, ಅಷ್ಟು ಒಳ್ಳೆ ಒಳ್ಳೆ ಆ ನದಿಯ ಒಂದು ಕಾಲಕ್ಕೆ. ಅದು ಇವತ್ತೇನಾಗಿದೆ, ದೊಡ್ಡ ಚರಂಡಿ ಆಗಿದೆ. ವರ್ತೂರ್ ಕೆರೆ ಏನಾಗಿದೆ ಇವತ್ತು ಬೆಂಗಳೂರಲ್ಲಿ, ದೊಡ್ಡ ಚರಂಡಿ ಆಗಿದೆ. ಆ ನೀರು ಕುಡಿಯೋಕೆ ಯೋಗ್ಯ ಇಲ್ಲ. ಯಾಕಂದ್ರೆ ಮುನ್ಸಿಪಾಲಿಟಿ ವೇಸ್ಟ್ ಬಿಡಕ್ಕೆ ಬೇರೆ ದಾರಿ ಇಲ್ವಾ? ಇಷ್ಟೊಂದು ನಾವು ಬಾಹ್ಯಾಕಾಶಕ್ಕೆ ಹೋಗಿ ಬಂದಿದ್ದೀವಿ, ಆ ಸಮುದ್ರದ ಆಳಕ್ಕೆ ಹೋಗಿ ಅದು ಹೋಗಿದ್ದೀವಿ, ಈ ಚ ಹೊಲಸು ಚರಂಡಿ ನೀರನ್ನ ಸಂಸ್ಕರಣೆ ಮಾಡೋದು ಕಲ್ತಿಲ್ವಾ ನಾವು? ಇದು ನಮ್ಗೆ ಬೇಕಾಗಿದೆ ಸರ್. ನೋಡಿ, ಸಿಂಗಾಪುರಲ್ಲಿ ಸಿಂಗಾಪುರದ ಇಡೀ ಚರಂಡಿ ನೀರು ಒಂದ್ ಕಡೆ ಸಂಗ್ರಹ ಆದ್ಮೇಲೆ ಆ ಚರಂಡಿ ನೀರನ್ನ ಸಂಸ್ಕರಣೆ ಮಾಡಿ ಅದನ್ನ ಕುಡಿಯೋ ನೀರನ್ನಾಗಿ ಮಾಡಿದ್ದಾರೆ. ಸಿಂಗಾಪುರ್ನ ಅಧ್ಯಕ್ಷ ಜನರ ಮುಂದೆ ಕುಡಿದು ತೋರಿಸ್ತಾರ ಆ ನೀರನ್ನ, ಚರಂಡಿ ನೀರನ್ನ ಸಂಸ್ಕರಣೆ ಮಾಡಿರೋ ನೀರನ್ನ. ನಮ್ಮಲ್ಲಿ ಯಾಕಾಗಲ್ಲ? ಸೊ ನಾವು ಮಾಡ್ಬೇಕಾಗಿದೆ. ಯಾಕಂದ್ರೆ ಯಾರು ಜನ ಆರೋಗ್ಯವಾಗಿರ್ಬೇಕಂದ್ರೆ ಪರಿಸರ ಆರೋಗ್ಯವಾಗಿರ್ಬೇಕು, ಪ್ರಾಣಿ ಪಕ್ಷಿಗಳು ಇರ್ಬೇಕು. ಅವಾಗ ನಾವು ಮನುಷ್ಯರು ಇರ್ತೀವಿ. ಎಷ್ಟ್ ದಿನ ಅಂತ ಇರ್ತೀವಿ ನಾವು ಹೀಗೆಲ್ಲ ಮಲಿನ ಮಾಡ್ಕೊಂತ ಹೋದ ಹೋದ್ರೆ?
ಸಾಧ್ಯನೇ ಇಲ್ಲ.
ಹಾ, ಹಾಗಾಗಿ ಇವತ್ತು ನದಿಗಳು ಸ್ವಚ್ಛವಾಗಿರ್ಬೇಕು, ಕೆರೆ ಕಟ್ಟೆಗಳನ್ನ ಸ್ವಚ್ಛವಾಗಿಟ್ಕೋಬೇಕು, ಆಣೆಕಟ್ಟೆಗಳನ್ನ ಸ್ವಚ್ಛವಾಗಿಟ್ಕೋಬೇಕು. ಆಗ ಮಾತ್ರ ನಾವು ಆರೋಗ್ಯಯುತ ಜೀವನ ನಡೆಸಲಿಕ್ಕೆ ನಾಗರಿಕ ಸಮಾಜಕ್ಕೆ ಸಾಧ್ಯ ಆಗುತ್ತೆ.
ನೀವು ನೀವು ಎಷ್ಟು ವರ್ಷದಿಂದ ನೀರ್ನಾಯಿಗಳನ್ನ ನೋಡ್ತಾ ಇದ್ದೀರಾ?
ನಾನು ಒಂದು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀನಿ, ಇಪ್ಪತ್ತು ಇಪ್ಪತ್ತೈದು ವರ್ಷ. ಇಲ್ಲ, ಇಲ್ಲಿದ್ವು, ಇದ ನನಗೆ ಗೊತ್ತಿದ್ದಿಲ್ಲ. ನಾನು ಎರಡು ಸಾವಿರ ಇಸ್ವಿಯಲ್ಲಿ ನೋಡಿ ಕೇಳಿದೆ ಒಂದು ಅದ್ರ ಬಗ್ಗೆ. ಇಪ್ಪತ್ತೈದು ವರ್ಷ ಆಯ್ತು, ಇಪ್ಪತ್ತು ಐದು ಇಪ್ಪತ್ಮೂರು ವರ್ಷ.
ಸರ್, ಇದರಲ್ಲಿ ಈಗ ಈ ನೀರಲ್ಲಿ ಮೊಸಳೆ ಇದೆ, ನೀರ್ ನಾಯಿ ಇದೆ, ಅದೇ ರೀತಿ ವಿಚಿತ್ರವಾದ ಬೇರೆ ಯಾವ್ದಾದ್ರು ಪ್ರಾಣಿಗಳನ್ನು ನೋಡಿದ್ರೆ ಅಥವಾ
ನೋಡಿ, ಇಲ್ಲಿ ಆಮೆಗಳಿದಾವೆ. ಆಮೆ ನಿಮ್ಗೆ ಗೊತ್ತಿರ್ಲಿ, ನಾಲ್ಕು ಪ್ರಭೇದದ ಆಮೆಗಳಿದಾವೆ. ಒಂದು ಜಯಂಟ್ ಸಾಫ್ಟ್ ಶೆಲ್ ಟರ್ಟಲ್ ಅಂತ ಹೇಳ್ತೀವಿ, ಚಿತ್ರಾ ಇಂಡಿಕಾ. ದೊಡ್ಡದು, ಒಂದು ಮೀಟರ್ ಉದ್ದ, ಒಂದೂವರೆ ಮೀಟರ್ ಉದ್ದ, ಒಂದು ಮೀಟರ್ ಆಗಲ್ಲ, ನೂರ ಇಪ್ಪತ್ತೈದರಿಂದ ನೂರ ಐವತ್ತು ಕೆಜಿ ತೂಕ ಇರುವಂತ ಆಮೆ ಇದರಲ್ಲಿ ಒಂದ್ಸರಿ ಹಿಡಿದಿದ್ರು. ಆಮೇಲೆ ಅದನ್ನು ಬಿಡಿಸಿದ್ರು ಅರಣ್ಯ ಇಲಾಖೆಯವರು ವಾಪಸ್. ಚಿತ್ರಾ ಇಂಡಿಕಾ ಅಂತಂದಿದೆ, ನಿಲ್ಸೋನಿಯನ್ ಲೀಥಿ ಅಂತಿದೆ. ಅದು ಶೆಡ್ಯೂಲ್ ಸ್ಪೀಶೀಸ್, ವನ್ಯಜೀವಿ ಕಾಯ್ದೆ ಪ್ರಕಾರ ಅವುಗಳಿಗೆ ಸಂರಕ್ಷಣೆ ಕೊಟ್ಟಿದ್ದೀವಿ. ಆಮೇಲೆ ಹಿಡಿಯೋ ಹಾಗಿಲ್ಲ, ಕಾನೂನಿದೆ.
ಸೊ ಈ ಮೊಸಳೆ ಕಾನೂನಿದೆ ಇದಕ್ಕೆ.
ಎರಡನೇದು ಫ್ಲಾಪ್ ಶೆಲ್ ಟರ್ಟಲ್ ಅಂತ ಹೇಳ್ತೀವಿ. ಅದೇನ.